ಕಚ್ಚಾಡುವರನು ಕೂಡಿಸಿ ಒಲಿಸು.
ಕಚ್ಚಾಡುವರನು ಕೂಡಿಸಿ ಒಲಿಸು.
ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು.
ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು.
ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಬಾರಿಸು ಕನ್ನಡ ಡಿಂಡಿಮವ.
ಬಾರಿಸು ಕನ್ನಡ ಡಿಂಡಿಮವ.
ಬಾರಿಸು ಕನ್ನಡ ಡಿಂಡಿಮವ.
ಓ ಕರ್ನಾಟಕ ಹೃದಯ ಶಿವ.
ಕ್ಷಯಿಸೆ ಶಿವೇತರ ಕೃತಿ ಕೃತಿಯಲ್ಲಿ.
ಶಿವೇತರ ಕೃತಿ ಕೃತಿಯಲ್ಲಿ.
ಮೂಡಲಿ ಮಂಗಳ ಮತಿ ಮತಿಯಲ್ಲಿ.
ಮೂಡಲಿ ಮಂಗಳ ಮತಿ ಮತಿಯಲ್ಲಿ.
ಕವಿ ಋಷಿ ಸಂತರ ಆದರ್ಶದಲ್ಲಿ.
ಕವಿ ಋಷಿ ಸಂತರ ಆದರ್ಶದಲ್ಲಿ.
ಸರ್ವೋದಯವಾಗಲಿ ಸರ್ವರಲಿ.
ಸರ್ವೋದಯವಾಗಲಿ ಸರ್ವರಲಿ.
ಬಾರಿಸು ಕನ್ನಡ ಡಿಂಡಿಮವ.
ಓ ಕರ್ನಾಟಕ ಹೃದಯ ಶಿವ.
ಬಾರಿಸು ಕನ್ನಡ ಡಿಂಡಿಮವ.
ಓ ಕರ್ನಾಟಕ ಹೃದಯ ಶಿವ.
ಬಾರಿಸು, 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 ಬಾರಿಸು ಕನ್ನಡ ಡಿಂಡಿಮವ.
ಓ ಕರ್ನಾಟಕ ಹೃದಯ ಶಿವ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party-ಗೆ, ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ, ಬಿಡುಗಡೆ.
ನಿರ್ಮಿಸೋಣ. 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 ಜಯವಾಗಲಿ. ಭ್ರಷ್ಟರಿಂದ ಬಿಡುಗಡೆ.
ಬೆಂಬಲಿಸಿ, ಬೆಂಬಲಿಸಿ.
KRS ಬೆಂಬಲಿಸಿ.
ಕರ್ನಾಟಕಕ್ಕಾಗಿ ನಾವು ಬೈಕ್ ಜಾಥಾದಲ್ಲಿ ಪಾಲ್ಗೊಂಡಿರುವಂತಹ KRS ಪಕ್ಷದ ವೀರ ಸೇನಾನಿಗಳಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವೀರ ಸೇನಾನಿಗಳಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಧನ್ಯವಾದಗಳು.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
Thank you.